ಮಹಾಶ್ವೇತಾದೇವಿಯವರ ಸಾಹಿತ್ಯ ಒಂದು ಅವಲೋಕನ. ಯಾವುದೇ ಒಂದು ರಾಜಕೀಯ ಪಕ್ಷದೊಂದಿಗೆ ಈಕೆ ತಮ್ಮನ್ನು ಗುರುತಿಸಿಕೊಂಡಿಲ್ಲ ಎಂಬ ಅರ್ಥದಲ್ಲಷ್ಟೇ ಹೇಳುವುದಾದರೆ, ಮಹಾಶ್ವೇತಾದೇವಿಯವರು ಯಾವುದೇ ರಾಜಕಾರಣದಲ್ಲೂ ಇಲ್ಲವೆಂದೇ ಹೇಳಬೇಕು. ಆದರೆ ಆಕೆಯ ಸಾಹಿತ್ಯದ ಕಣ ಕಣಗಳಲ್ಲೂ ಈ ರಾಜಕಾರಣದ ಕಹಳೆಯೇ ಮೊಳಗುತ್ತದೆ. ಆದರೆ ಒಂದು ರಾಜಕೀಯ ಪಕ್ಷದೊಂದಿಗಿನ ದಿನನಿತ್ಯದ ಸಂಬಂಧಗಳ ಸ್ವರೂಪದಲ್ಲಲ್ಲ, ಬದಲಿಗೆ ಸಮುದಾಯದ ಉಳಿವಿಗಾಗಿ ಪ್ರಸ್ತಾಪಗೊಳ್ಳುವ ತಾತ್ವಿಕತೆಯಾಗಿ ಆಕೆಯ ಸಾಹಿತ್ಯಕ್ಕೆ ಇದೇ ಮೂಲಾಧಾರದ ಸೆಲೆ ಎಂದರೂ ತಪ್ಪಾಗದು. ಆಕೆಯದು ಪ್ರಗತಿಗಾಮಿ ದೂರದೃಷ್ಟಿ. ಹಾಗಾಗಿಯೇ ಚರಿತ್ರೆ ಅಥವಾ ರಾಜಕಾರಣಗಳು ಎಂಬುವು ದತ್ತವಾದ ಬದುಕನ್ನು ಗ್ರಹಿಸುವಷ್ಟಕ್ಕೆ ಮಾತ್ರ ನೆರವಾಗುವ ನಿಷ್ಕ್ರಿಯ ಸಾಧನಗಳಲ್ಲ. ಅವು ಬದುಕು ಏನಾಗಬೇಕು, ಹೇಗಿರಬೇಕು ಎಂಬ ನಿರ್ಣಾಯಕ ನಿಲುವುಗಳನ್ನು ತಳೆಯಲು ಒದಗಿ ಬರುವ ಸಾಧನಗಳೆನಿಸುತ್ತವೆ. ನಿಷ್ಠುರ ಸಾಮಾಜಿಕ ವಾಸ್ತವಗಳನ್ನು ನಮ್ಮ ಅಗತ್ಯಗಳಿಗೆ ತಕ್ಕಂತೆ ಬದಲಿಸಬೇಕೆಂಬ ಕ್ರಿಯಾಶೀಲತೆಗೆ ಆಧಾರಗಳು ಎನಿಸಬಲ್ಲ ಸಾಮಗ್ರಿಗಳಾಗಿ ಭೂತ, ವರ್ತಮಾನ ಹಾಗೂ ಭವಿಷ್ಯಗಳನ್ನು ಕಾರ್ಯಕಾರಣ ಸಂಬಂಧಗಳಲ್ಲಿ ಕೂಡಿಸಬಲ್ಲ ಕೊಂಡಿಗಳಾಗಬಲ್ಲ ಸಾಮರ್ಥ್ಯತವಾಗುತ್ತವೆ. ಮಹಾಶ್ವೇತಾದೇವಿಯವರ ಸಾಹಿತ್ಯದ ತುಂಬ ಈ ರಾಜಕೀಯ ಆದರ್ಶವೇ ಪ್ರತಿಫಲನಗೊಂಡಂತಿದೆ. ಕೆಲವೊಮ್ಮೆ ಅವರ ಅನುಭವಕ್ಕೆ ಬಂದ ಒಂದು ವಾಸ್ತವದ ಘಟನೆ ಅಥವಾ ಸಂಗತಿಯು ಅವರ ಬೇರೆ ಬೇರೆ ಕೃತಿಗಳಲ್ಲಿ ಪುನರಾವರ್ತನೆಗೊಳ್ಳುತ್ತಾ ಕಾಣಿಸುವುದುಂಟು. ಆದರೆ ಪ್ರತಿಯೊಂದು ಸಂದರ್ಭಕ್ಕೂ ಅದರದೇ ಆದ ವಿಶಿಷ್ಟ ವಿಶ್ಲೇಷಣೆಯ ಆಯಾಮವಿರುತ್ತದೆ ಎನ್ನುವುದು ಗಮನಾರ್ಹ. ಶುಷ್ಕ ಸಾಹಿತ್ಯ ಚರ್ಚೆಗಳಿಗೆ ಇದು ಕೇವಲ ಪುನರಾವರ್ತನೆಯ ದೋಷವಾಗಿ ಕಾಣಿಸಿಕೊಳ್ಳಬಹುದಷ್ಟೇ. ಆದರ್ಶಗಳು, ಅವು ಕಲ್ಪಿಸುವ ಮೌಲ್ಯಗಳು ಅಮೂರ್ತವಾಗಿರುತ್ತವೆ. ಈ ಹಂತದಲ್ಲಿ ಅವು ಸಾಮಾನ್ಯರಿಗಂತೂ ಅನುಭವ ವೇದ್ಯವಾಗಿರುವುದಿಲ್ಲ. ಮಾನವೀಯತೆ ಎಂಬ ಆದರ್ಶವನ್ನೇ ನೋಡೋಣ. ತಾನಾಗಿಯೇ ಘಟಿಸಬೇಕಾದ ಒಂದು ದೈವಿಕ ಪ್ರಕ್ರಿಯೆ ಎನಿಸುವಷ್ಟು ಅಮೂರ್ತವಾದ ಕಲ್ಪನೆ. ಎಷ್ಟೇ ಉನ್ನತವಾದ ಮೌಲ್ಯವಾದರೂ ಅನುಭವಕ್ಕೆ ಲಭ್ಯವಲ್ಲವೆಂದಾದರೆ ಅದರಿಂದ ಯಾರಿಗೇನು ಉಪಯೋಗ? ಕ್ರಿಯಾಶೀಲತೆಯಲ್ಲಿ ಮಾತ್ರವೇ ಈ ಆದರ್ಶಕ್ಕೆ ವಾಸ್ತವದ ಮೌಲ್ಯ ದೊರಕಬೇಕಾಗುತ್ತದೆ.
ತಾವು ಕಲ್ಪಿಸಿಕೊಂಡ ಆದರ್ಶಗಳಿಗೆ ಈ ಬಗೆಯ ವಾಸ್ತವದ ಮೌಲ್ಯವನ್ನು ದೊರಕಿಸಲೆಂದೇ ಮಹಾಶ್ವೇತಾದೇವಿಯವರು ಸಾಹಿತ್ಯವನ್ನು ಮಾಧ್ಯಮವಾಗಿ ಬಳಸತೊಡಗಿದರು. ಅವರು ತೀರಾ ಪ್ರಜ್ಞಾಪೂರ್ವಕವಾಗಿಯೇ ಈ ವಿಧಾನವನ್ನು ಅಳವಡಿಸಿಕೊಂಡರು ಎಂಬುದನ್ನು ಕಾಣಬಹುದು. ಅನೇಕ ಸಂದರ್ಶನಗಳಲ್ಲಿ, ಕಾರ್ಯಾಗಾರಗಳಲ್ಲಿ ಹಾಗೂ ಹಲವಾರು ಇತರ ಲೇಖನಗಳಲ್ಲಿ ಅವರು ಇದನ್ನು ಸ್ಪಷ್ಟಪಡಿಸಿದ್ದಾರೆ. ನಾನು ಪ್ರಸ್ತುತದ ಸಮಾಜ ವ್ಯವಸ್ಥೆಯನ್ನು ಬದಲಿಸಲು ಬಯಸುತ್ತೇನೆ. ಪಕ್ಷ ರಾಜಕಾರಣ ಎಂಬ ಶುದ್ಧ ರಾಜಕೀಯದಲ್ಲಿ ನನಗೆ ಒಲವಿಲ್ಲ. ಸ್ವಾತಂತ್ರ್ಯಾನಂತರದ ಹಲವು ದಶಕಗಳ ನಂತರವೂ ನನ್ನ ಜನ ಹಸಿವಿನಿಂದ ನರಳುತ್ತಿದ್ದಾರೆ. ಭೂಹೀನರಾಗಿ, ಸಾಲ ಸೋಲಗಳಲ್ಲಿ ಸಿಲುಕಿ, ಜೀತದಾಳುಗಳಾಗಿ ಬಂದಿಗಳಾಗಿದ್ದಾರೆ. ಇಂಥದೊಂದು ಅವಸ್ಥೆಗೆ ಕಾರಣವಾದ ಈ ಸಾಮಾಜಿಕ ವ್ಯವಸ್ಥೆಯನ್ನು ಕುರಿತು ಕುದಿಯುತ್ತಿದ್ದೇನೆ. ನನ್ನ ಜನರು ಮುಕ್ತರಾಗಿ ಬದುಕುವಲ್ಲಿ ದೊಡ್ಡ ತಡೆಯಾಗಿ ನಿಂತಿರುವ ಈ ವ್ಯವಸ್ಥೆಯನ್ನು ಬಗ್ಗು ಬಡಿಯಬೇಕು ಎಂಬುದೊಂದೇ ನನ್ನ ಆಸೆ. ನನ್ನೆಲ್ಲ ಬರಹಗಳ ಹಿನ್ನೆಲೆಗೂ ಈ ಬೇಗುದಿಯೇ ಆವರಿಸಿದೆ ಎಂದು ಅವರು ಹೇಳುವುದು ಕೇವಲ ಹೇಳಿಕೆಯ ಮಾತುಗಳೆನಿಸುವುದಿಲ್ಲ. ತಮ್ಮ ಸಾಹಿತ್ಯ ಸೃಷ್ಟಿಯ ಹಿನ್ನೆಲೆಗಿರುವ ಧ್ಯೇಯ ಮತ್ತು ಉದ್ದೇಶಗಳನ್ನು, ಚಿಂತನಾ ವಿಧಾನಗಳನ್ನು ಕುರಿತು ಆಕೆಯೇ ಸ್ವತಃ ಸಾಕಷ್ಟು ಬರೆದಿದ್ದಾರೆ. ತಮ್ಮ ಕಥಾಸಂಕಲನವೊಂದಕ್ಕೆ ತಾವೇ ಬರೆದ ಮುನ್ನುಡಿಯೊಂದರ ಸಾರಾಂಶ ಹೀಗಿದೆ. ದಾಖಲೀಕರಣ ಪ್ರಕ್ರಿಯೆಯಲ್ಲಿ ನನಗೆ ತೀವ್ರವಾದ ನಂಬಿಕೆಯಿದೆ. ನನ್ನ ಕೃತಿಯೊಂದನ್ನು ಓದಿದವರಿಗೆ ಸತ್ಯ ಸಂಗತಿಗಳ ನೇರ ದರ್ಶನವಾಗಬೇಕು. ದೇಶದ ನಿಜವಾದ ಮುಖವನ್ನು ಕಾಣುವಂತಾಗಿ ನಾಚಿ ಪರಿತಪಿಸಬೇಕು. ನನ್ನ ಕತೆಗಳನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ ಈ ನೆಲದ ಕೃಷಿ ಆರ್ಥಿಕತೆಯ ಬಗೆಗೆ, ಭೂಮಿಯೊಂದಿಗೆ ಜನರ ಬದುಕು ಹೇಗೆ ಹೆಣೆದುಕೊಂಡಿದೆ ಎಂಬ ಬಗೆಗೆ ಸಾಕಷ್ಟು ತಿಳಿವು ಇರುವುದು ಅಗತ್ಯ.
ಏಕೆಂದರೆ ಇಲ್ಲಿ ಜಾತಿ ಮತ್ತು ವರ್ಗ ವ್ಯವಸ್ಥೆಯ ಸಮಸ್ಯೆಗಳನ್ನು ಪ್ರತ್ಯೇಕಿಸಲಾಗದು. ಈ ಸಂಬಂಧದ ಶೋಷಣೆ ಹಾಗೂ ಪ್ರತಿರೋಧಗಳೂ ಕೂಡ ಜಮೀನ್ದಾರಿ ಪದ್ಧತಿಯ ಮೂಲದಿಂದಲೇ ಹೊಮ್ಮಿದಂಥವು. ನನ್ನ ಕತೆಗಳು ನನ್ನ ನಿಜವಾದ ಕಾರ್ಯಕ್ಷೇತ್ರವಾದ ಪಲಮಾವ್ನಲ್ಲಿಯೇ ನಡೆಯುತ್ತವೆಯಾದರೂ ಈ ಭಾರತದ ಎಲ್ಲೆಡೆ ಇರುವುದು ಈ ಅವಸ್ಥೆಯೇ. ಪಲಮಾವ್ ಭಾರತದ ಕನ್ನಡಿ. ಇಂತಹ ಜಮೀನ್ದಾರಿ ಪದ್ಧತಿಯ ಬಗೆಗೆ ನನಗೆ ಇಷ್ಟೊಂದು ಕೋಪವೇಕೆ ಎಂಬುದನ್ನು ಒಂದಿಷ್ಟು ವಿವರಿಸುತ್ತೇನೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತಲ್ಲವೇ? ಸರ್ಕಾರವು ಆಗಲೇ ಕಟ್ಟುನಿಟ್ಟಾಗಿ ಭೂಮಿತಿ ಕಾಯ್ದೆಯನ್ನು, ಲ್ಯಾಂಡ್ ಸೀಲಿಂಗ್ ಆಕ್ಟನ್ನು ಜಾರಿಗೊಳಿಸಬೇಕಿತ್ತು. ವ್ಯವಸ್ಥಿತವಾಗಿ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೊಳಿಸಬೇಕಿತ್ತು. ನಗರ ಮತ್ತು ಗ್ರಾಮಗಳೆಂಬ ಭೇದವಿಲ್ಲದೆ ಇದ್ದಷ್ಟು ಭೂಸಂಪತ್ತನ್ನು ಭೂರಹಿತರಿಗೆ, ಸಣ್ಣ ಹಿಡುವಳಿದಾರರಿಗೆ ಮರುಹಂಚಿಕೆ ಮಾಡಿಕೊಡಬೇಕಿತ್ತು. ಇದು ಊನವಿಲ್ಲದ ಅಭಿವೃದ್ಧಿಯನ್ನು ಸಾಧಿಸುವ ರಾಜಮಾರ್ಗವೆನಿಸುವುದೂ ಸಾಧ್ಯವಿತ್ತು. ಆದರೆ ಹೀಗೊಂದೂ ಆಗಲಿಲ್ಲ. ಕೇರಳದಲ್ಲಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಈ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಅಷ್ಟಿಷ್ಟು ಯಶಸ್ವಿಯೂ ಆಯಿತು. ಭಾರತದ ಇನ್ನಿತರ ಭಾಗಗಳಲ್ಲಿ ಮಾತ್ರ ಜಮೀನ್ದಾರಿ ಪದ್ಧತಿ ಅಬಾಧಿತವಾಗಿ ಮುಂದುವರಿಯಿತು. ಭಾರತ ಸರ್ಕಾರ ಏನೊಂದೂ ಕ್ರಮವನ್ನು ತೆಗೆದುಕೊಳ್ಳಲಿಲ್ಲ. ಸಾವಿರಾರು ಎಕರೆ ಭೂಮಿಯ ಯಜಮಾನರಾದ ಮೇಲುಜಾತಿಯ ಜಮೀನುದಾರರು ಯಾವ ತಡೆಯೂ ಇಲ್ಲದೆ ದಬ್ಬಾಳಿಕೆಯನ್ನು ಇಂದಿಗೂ ಮುಂದುವರಿಸಿದ್ದಾರೆ. ಕೆಳಜಾತಿಯವರ ವಿರುದ್ಧ, ಹೆಂಗಸರ ವಿರುದ್ಧ ತಮ್ಮದೇ ನಿಯಮಾವಳಿಗಳನ್ನು ಜಾರಿಯಲ್ಲಿಟ್ಟಿದ್ದಾರೆ. ಸಂವಿಧಾನ, ಕಾನೂನುಗಳೆಂಬ ಸಂಗತಿಗಳು ಇಲ್ಲಿ ಅರ್ಥಹೀನವಾಗಿವೆ. ದಶಕಗಳ ದೀರ್ಘಕಾಲದ ನಂತರವೂ ಜಮೀನ್ದಾರರು ತಮ್ಮ ಶೋಷಣೆ, ದಬ್ಬಾಳಿಕೆಯನ್ನು ಮುಂದುವರಿಸುತ್ತಲೇ ಸುಕ್ಷೇಮವಾಗಿದ್ದರೆ, ದಮನಿತ ಜಾತಿ ವರ್ಗ ಸಮುದಾಯಗಳು ಉಸಿರು ಕಟ್ಟಿದ ಬದುಕಿನಲ್ಲಿ ನಲುಗುತ್ತಿದ್ದಾರೆ. ಎಷ್ಟೋ ತಲೆಮಾರುಗಳ ಹಿಂದಿನಿಂದಲೂ ನೆಲೆಯೂರಿದ್ದ ಸಮುದಾಯಗಳನ್ನು ಭೂಮಿ ಹಕ್ಕಿನ ಯಾವುದೋ ಕಾನೂನಿನ ನೆಪದಲ್ಲಿ ಅಲ್ಲಿಂದ ಎಬ್ಬಿಸಿ ಓಡಿಸಲಾಗುತ್ತದೆ. ಕಾನೂನು ಕಟ್ಟಳೆಗಳು ಉಳ್ಳವರ ನೆರವಿಗೆ ಬರುವಂಥವೇ ಹೊರತು ಈ ಬಡಪಾಯಿಗಳಿಗಲ್ಲ.
ಭೂಮಿ ಹಕ್ಕಿಗಾಗಿ ಕಾಗದ ಪತ್ರಗಳ ಕಡತಗಳನ್ನು ಬೆಳೆಸಿಡಬೇಕೆಂಬುದು ಅವರಿಗೇನು ಗೊತ್ತು? ಪರಂಪರೆಯ ಮೌಖಿಕ ದಾಖಲೆಗಳು ಕಾನೂನಿನ ಕಣ್ಣಿಗಂತೂ ಕಾಲಕಸವೇ ಸರಿ. ಇನ್ನು ಈ ನೆಲೆ ನಿಮ್ಮದಲ್ಲ, ಇದನ್ನು ಇಂಥವರು ಇಷ್ಟು ಹಣ ಕೊಟ್ಟು ಕೊಂಡುಕೊಂಡಿದ್ದಾರೆ, ಹಾಗಾಗಿ ಅವರೇ ಮಾಲೀಕರು, ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ ಎಂದು ಬೆದರಿಸಿದರೆ ಅವರಿಗೆ ಗತಿ ಏನಿದೆ? ಬಂದೂಕು ಹಿಡಿದು ಬಂದೇ ನಿಲ್ಲುವ ಅವರೆದುರು ಇವರೇನು ಮಾಡಬಲ್ಲರು? ಅಷ್ಟಿಷ್ಟು ಪ್ರತಿರೋಧ ಒಡ್ಡಲು ನಿಂತವರ ಕತೆ ಏನಾಯಿತು ಎಂಬುದಕ್ಕೆ ದೇಶದ ತುಂಬ ದೃಷ್ಟಾಂತಗಳಿವೆ. ಸಾಮೂಹಿಕ ಹತ್ಯೆಗಳು, ನಿರಂತರ ಅತ್ಯಾಚಾರ, ಅನಾಚಾರಗಳ ಎದುರು ನಿಲ್ಲುವ ಶಕ್ತಿ ಈ ಸಮುದಾಯಗಳಿಗೆ ಎಲ್ಲಿಂದ ಬರಬೇಕು? ದೇಶವನ್ನು ಕಾಯಲು ನಿಂತಿರುವ ಕಾನೂನು, ಪೊಲೀಸುಗಳೇ ತಮ್ಮ ವಿರುದ್ಧವಾಗಿವೆ ಎಂದ ಮೇಲೆ ಅವರು ಯಾರ ಮೊರೆ ಹೋಗಬೇಕು? ಬೆಲ್ಚಿ, ಪಿಪ್ರಾ, ಅರ್ವಾಲ್, ಜೆಹನಾಬಾದ್ ಪ್ರಕರಣಗಳಂಥವು ತೀರಾ ಮಾಮೂಲಿನವೇ ಆದಂತಿವೆ. ಆಂಧ್ರ ಪ್ರದೇಶದ ಜಮೀನ್ದಾರರ ವಿರುದ್ಧ ನಡೆದ ತೆಲಂಗಾಣ ಚಳುವಳಿಯಂತಹ ಪ್ರತಿರೋಧಗಳು ವಿವಿಧ ರೂಪಗಳಲ್ಲಿ ಇಂದಿಗೂ ಮುಂದುವರೆದಿರುವುದನ್ನು ಕಾಣುತ್ತಿದ್ದೇವೆ. ಆದರೇನು, ಇಡೀ ವ್ಯವಸ್ಥೆಯು ಉಳ್ಳವರ ಸೇವೆಗಾಗಿ ನಡುಕಟ್ಟಿ ನಿಂತಿದೆ. ನಾನೂ ಕೂಡ ಈ ಉಳ್ಳವರ ಪಟ್ಟಿಯವಳೇ. ಹಾಗಾಗಿಯೇ ಶಿಕ್ಷಣ, ಕಲೆ, ಸಾಹಿತ್ಯ, ಸಂಸ್ಕೃತಿಗಳೆಂಬ ಹಲವು ವಾತಾವರಣಗಳಲ್ಲಿ ಪ್ರವೇಶಿಸುವ ಅವಕಾಶ ನನಗೂ ಲಭ್ಯವಾಯಿತು. ಇದು ನನ್ನ ಲೋಕಗ್ರಹಿಕೆಯ ಸಾಮರ್ಥ್ಯವನ್ನು ವಿಭಿನ್ನವಾಗಿಸಿತು. ಸುತ್ತಲಿನ ಬದುಕನ್ನು ಸಂವೇದನಾತ್ಮಕವಾಗಿ ಮಾತ್ರವಲ್ಲದೆ ಪ್ರಜ್ಞಾಪೂರ್ವಕವಾಗಿಯೂ ನೋಡುವುದನ್ನು ನನಗೆ ಕಲಿಸಿತು. ಜಮೀನ್ದಾರಿ ಪದ್ಧತಿಯ ಕ್ರೌರ್ಯವನ್ನು ನನ್ನ ಸ್ವಂತ ಕಣ್ಣುಗಳಿಂದಲೇ ಕಂಡು ಬೆಚ್ಚಿ ಬಿದ್ದಿದ್ದೇನೆ. ದೌಲತಿ ಎಂಬ ಒಂದು ಕಥೆಯಲ್ಲಿ ನಾನು ಗೂನನಾದ ಒಬ್ಬ ನಗೇಸಿಯನನ್ನು ಬಣ್ಣಿಸಿದ್ದೇನೆ. ದೇಹದ ಬಲಭಾಗ ಪೂರ್ತಿ ಕೆಳಗಿನವರೆಗೆ ನಜ್ಜುಗುಜ್ಜಾಗಿದ್ದ ದೇಹದವನು.
ಇದು ಕೇವಲ ಕಥೆಯಲ್ಲ, ನನ್ನ ನಿಜದ ಅನುಭವ. ಒಂದು ಮೇ ತಿಂಗಳ ಬಿರುಬೇಸಿಗೆಯಲ್ಲಿ ಯಾವುದೋ ಕೆಲಸಕ್ಕೆ ನಾನು ಜಮೀನುದಾರನೊಬ್ಬನ ಅಂಗಳದಲ್ಲಿ ನಿಂತಿದ್ದೆ. ಅಲ್ಲಿ ಭತ್ತದ ಮೂಟೆಗಳನ್ನು ಭರ್ತಿಯಾಗಿ ತುಂಬಿಕೊಂಡಿದ್ದ ಗಾಡಿ ನಿಂತಿತ್ತು. ಒಬ್ಬ ಜೀತದಾಳು ಗಾಡಿಯ ನೊಗಕ್ಕೆ ಹೆಗಲು ಕೊಟ್ಟು ಎಳೆಯಲು ಹೆಣಗುತ್ತಿದ್ದ. ಹೇಗೋ ಭಾರವನ್ನು ಹೊತ್ತ ಅವನು ಅಂತೂ ಹೆಜ್ಜೆಯೊಂದನ್ನು ಇಟ್ಟದ್ದಷ್ಟೇ, ಕಾಲು ಡೊಂಕಾಗಿ ಮುಗ್ಗರಿಸಿ ಕೆಳಕ್ಕೆ ಬಿದ್ದ. ಭತ್ತದ ಮೂಟೆಗಳು ಅವನ ಮೇಲೆ ಉರುಳಿದವು. ಅಲ್ಲಿದ್ದ ಕೆಲವು ಆಳುಗಳು ಓಡಿಬಂದು ಸೊಂಟ ಮುರಿದು ಬಿದ್ದು ನರಳುತ್ತಿದ್ದ ಅವನನ್ನು ಎತ್ತಿ ಜಗಲಿಯ ಮೇಲೆ ಮಲಗಿಸಿದರು. ಜಮೀನ್ದಾರ ಮಾತ್ರ ನಿಶ್ಚಿಂತೆಯಾಗಿ ಯಾವ ಕೆಲಸವನ್ನೂ ಸರಿಯಾಗಿ ಮಾಡುವುದಿಲ್ಲ ಎಂದು ಆಳುಗಳನ್ನು ಬೈಯುತ್ತಾ ನಿಂತ. ಅಲ್ಲೇ ನಿಂತಿದ್ದ ನನಗೆ ದಿಗ್ಭ್ರಮೆಯಾಯಿತು. ಅಲ್ಲ ಸ್ವಾಮಿ, ನೊಗಕ್ಕೆ ಎತ್ತುಗಳನ್ನು ಕಟ್ಟುವ ಬದಲು ಮನುಷ್ಯನನ್ನು ಕಟ್ಟುವುದೇ ಎಂದು ನಾನು ಕೇಳಿದೆ. ಅಲ್ಲ ತಾಯಿ, ಈ ಬಿಸಿಲಲ್ಲಿ ಎತ್ತುಗಳನ್ನು ಕಟ್ಟಿದರೆ ಅಷ್ಟೇ, ಸತ್ತೇ ಹೋಗುತ್ತವೆ, ಸಾವಿರಾರು ರೂಪಾಯಿಗಳ ನಷ್ಟ. ಇವನಾದರೆ ಜೀತದಾಳು, ಪರವಾಗಿಲ್ಲ ಎಂದ. ಉತ್ತರ ಕೇಳಿ ನಡುಗಿ ಹೋದೆ. ಈ ಸತ್ಯಗಳನ್ನು ಕಾಣಿಸಬೇಕಿದೆ. ನನ್ನ ಬರಹಗಳ ಮೂಲ ಉದ್ದೇಶ ಇಂತಹ ಶೋಷಕರನ್ನು ಬಯಲಿಗೆಳೆಯುವುದೇ ಆಗಿದೆ. ಕೆಳಜಾತಿಯವರ ರಕ್ತವನ್ನು ಹೀರಲೆಂದೇ ನಿಂತಿರುವ ಈ ಜಮೀನ್ದಾರರನ್ನು, ಇವರಿಗೆ ಪೋಷಕವಾಗಿರುವ ಆಡಳಿತ ವ್ಯವಸ್ಥೆಯ ಮುಂಚೂಣಿಯಲ್ಲಿ ಇರುವವರನ್ನು, ಧರ್ಮದ ಹೆಸರಿನಲ್ಲಿ ಕತ್ತಿಯನ್ನೆತ್ತಿರುವ ಪಾಪಿಷ್ಠರನ್ನು ಜನತಾ ನ್ಯಾಯಾಲಯದ ಎದುರು ನಿಲ್ಲಿಸಬೇಕಿದೆ. ಆದ್ದರಿಂದಲೇ ನಾನು ಕಥಾಸಾಹಿತ್ಯವನ್ನೇ ಬರೆಯುತ್ತಿದ್ದರೂ ಅವು ಕೇವಲ ಕಾಲ್ಪನಿಕವಲ್ಲ, ನಿಜದ ಆಧಾರಗಳಲ್ಲಿ ಬೆಳೆದವು. ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮುಂತಾದ ಎಡೆಗಳಲ್ಲಿ ಸಂಭವಿಸಿದ ದಲಿತರ ಹತ್ಯೆಗಳು, ಕೋಮು ಗಲಭೆಗಳ ಕಥೆಗಳೇನೂ ಭಿನ್ನವಲ್ಲ. ಇಲ್ಲೆಲ್ಲ ಒಳಹೊಕ್ಕು ಅಲೆದಿದ್ದೇನೆ. ಬುಡಕಟ್ಟು ಸಮುದಾಯಗಳು ಅನುಭವಿಸಿದ ಕಷ್ಟ, ನಷ್ಟ, ನೋವು, ಸಂಕಟಗಳಿಗೆ ಸಾಕ್ಷಿಯಾಗಿದ್ದೇನೆ. ರಕ್ತ ಪಿಪಾಸುವಾದ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವುದು ತೀರಾ ಅನಿವಾರ್ಯವಾಗಿದೆ.
ನನ್ನ ಈ ಕೋಪ ತಣಿಯುವುದಾದರೂ ಹೇಗೆ ಸಾಧ್ಯ? ಹೇಗಾದರೂ ಮರೆತು ಕ್ಷಮಿಸಬಹುದೇ ಎಂಬ ಪ್ರಶ್ನೆಯೇ ಬರುವುದಿಲ್ಲ. ಈ ವ್ಯವಸ್ಥೆಯ ವಿರುದ್ಧ ಸಿಡಿದು ನಿಲ್ಲುವ ನನ್ನ ಚಿಂತನೆ, ನನ್ನ ನಡೆ, ನನ್ನ ಕಾರ್ಯಕ್ರಮಗಳು ಇನ್ನಷ್ಟು ನಿಷ್ಠುರವಾಗುತ್ತವೆ. ಇಂತಹ ಕ್ರೌರ್ಯದ ಎದುರು ಸಾತ್ವಿಕ ಸಂವಾದವು ಸಾಧ್ಯವೆಂದು ನನಗೆ ತೋರುವುದಿಲ್ಲ. ಕೋಪ ಮತ್ತು ಪ್ರತಿಹಿಂಸೆಯ ಭಾವವೇ ಮುನ್ನುಗ್ಗುತ್ತದೆ. ನನ್ನ ಸಾಹಿತ್ಯದ ಭಾಷೆ ಕೂಡ ನಯ ನಾಜೂಕು ಮೃದುತ್ವಗಳನ್ನು ನೀಗಿಕೊಂಡು ಒರಟಾಗುವುದು ಈ ಕಾರಣದಿಂದಲೇ. ಧ್ಯೇಯ ಆದರ್ಶಗಳ ಮುಖವಾಡವನ್ನು ಹೊತ್ತು ಅಭಿವೃದ್ಧಿ ಪಥದಲ್ಲಿ ದಾಪುಗಾಲು ಹಾಕುತ್ತಿದ್ದೇವೆ ಎಂಬ ಭ್ರಮೆಯನ್ನು ಹುಟ್ಟುಹಾಕುತ್ತಿರುವ ಸರ್ಕಾರದ ನಿಜಗಳನ್ನು ಬಯಲಿಗೆ ಎಳೆಯಬೇಕು ಎಂಬುದು ನನ್ನ ಮುಖ್ಯವಾದ ಗುರಿ. ಜನತೆಯು ತೀರ್ಪನ್ನು ನೀಡಲಿ. ಈ ಜನತೆಯನ್ನು ನನ್ನ ಕಣ್ಣ ಮುಂದಿರಿಸಿಕೊಂಡಿದ್ದೇನೆಯೇ ಹೊರತು ಸಾಹಿತ್ಯ ವಲಯದ ಓದುಗರನ್ನಲ್ಲ. ಈ ಓದುಗರು ಸಂವೇದನಾಶೀಲರಾಗಿದ್ದು ನನ್ನ ಕತೆಗಳ ಅಂತರಾಳವನ್ನು ಗ್ರಹಿಸಿದರೆ ನನಗೆ ಅತ್ಯುನ್ನತ ಪಾರಿತೋಷಕ ದೊರೆತಂತೆ ಎಂದು ಭಾವಿಸುತ್ತೇನೆ. ನನ್ನ ಕತೆಗಳು ಇನ್ನೂ ಜಾರಿಯಲ್ಲಿ ಇರುವಂಥವೇ. ಹಾಗಾಗಿ ನಿದ್ರಿಸಲು ಪುರುಸೊತ್ತು ತಾನೇ ಎಲ್ಲಿದೆ? ಈ ಕೂಡಲೇ ಪ್ರಜ್ಞಾಪೂರ್ವಕವಾದ ಪ್ರತಿಕ್ರಿಯೆಗಳು ಹುಟ್ಟಬೇಕು, ಬಿಡುವಿಲ್ಲದೆ ಕ್ರಿಯಾಶೀಲವಾಗಬೇಕು. ಇಷ್ಟೊಂದು ಖಚಿತವಾಗಿ ನಿಷ್ಠುರವಾಗಿ ರಾಜಕೀಯ ಕ್ಷೇತ್ರದ ವಿರುದ್ಧ ಯುದ್ಧವನ್ನೇ ಸಾರಿರುವ ಮಹಾಶ್ವೇತಾದೇವಿಯವರು ಆಗೊಮ್ಮೆ ಈಗೊಮ್ಮೆ ಒಬ್ಬಿಬ್ಬರು ರಾಜಕಾರಣಿಗಳನ್ನು ಹೊಗಳಿದ್ದೂ ಇದೆ. ಆದರೆ ಇದನ್ನೇನು ವಿರೋಧಾಭಾಸವೆಂದು ಹೇಳಬೇಕಾದ್ದಿಲ್ಲ. ರಾಜಕಾರಣಿಗಳೂ ಪರೋಕ್ಷವಾಗಿ ಚಳುವಳಿಗಾರರಾಗಿರುವುದು ಸಾಧ್ಯ ಎಂಬ ಸತ್ಯದ ಇನ್ನೊಂದು ಮಗ್ಗುಲಷ್ಟೇ ಇಲ್ಲಿ ಕಾಣುವುದು. ಈ ರಾಜಕಾರಣಿಗಳು ಇಂಥದೇ ಪಕ್ಷದವರೆಂಬ ಕಾರಣದಲ್ಲಿ ಇಲ್ಲಿ ಪ್ರಸ್ತಾಪಗೊಳ್ಳುವುದಿಲ್ಲ. ಕಾಂಗ್ರೆಸ್ಸಿನವರಿರಬಹುದು, ಕಮ್ಯುನಿಸ್ಟ್ನವರು ಇರಬಹುದು, ನಕ್ಸಲ್ ಚಳವಳಿಗಾರರೂ ಇರಬಹುದು. ಆ ವ್ಯಕ್ತಿ ತಾನಿರುವ ವ್ಯವಸ್ಥೆಯೊಳಗಿನಿಂದಲೇ ದಮನಿತ ಸಮುದಾಯಗಳ ಪರವಾಗಿ ಕೆಲಸ ಮಾಡುತ್ತಾರೆ ಎನ್ನುವುದು ಮುಖ್ಯವಷ್ಟೇ. ಇವರಲ್ಲಿ ಕೆಲವರು ಅವರ ಕಥಾಸಾಹಿತ್ಯದ ಸನ್ನಿವೇಶಗಳಲ್ಲಿ ಪಾತ್ರಗಳಾಗಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಬಂದಿದ್ದಾರಾದರೆ, ಕೆಲವರನ್ನು ಆಕೆ ತಮ್ಮ ಕ್ರಾಂತಿ ಸಾಹಿತ್ಯದ ವಾಸ್ತವಗಳಲ್ಲೇ ಪ್ರಸ್ತಾಪಿಸಿದ್ದಾರೆ. ತಮ್ಮ ಚಳುವಳಿಯ ಕಾರ್ಯಕ್ರಮಗಳಲ್ಲಿ ನೆರವು ನೀಡಿದ ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು, ವಕೀಲರನ್ನು, ಪೊಲೀಸರನ್ನು ಆಕೆ ಅತ್ಯಂತ ಮುಕ್ತವಾಗಿ, ಆಪ್ತವಾಗಿ ಕೊಂಡಾಡಿದ್ದಾರೆ. ಮಹಾಶ್ವೇತಾದೇವಿಯವರು ಇಂತಹ ಸಂಪರ್ಕಗಳನ್ನು ತಮ್ಮ ಚಳುವಳಿಯ ಸಾಧನವಾಗಿ ಬಳಸುವ ರಾಜಕಾರಣವನ್ನು ಮಾಡುತ್ತಿರಬಹುದು. ಆದರೆ ಇದನ್ನೇನು ನೇತ್ಯಾತ್ಮಕವಾಗಿ ನೋಡಬೇಕಿಲ್ಲ. ಏಕೆಂದರೆ ಸಾಮಾಜಿಕ ನ್ಯಾಯದ ಆದರ್ಶಗಳು ಕೊನೆಗೂ ಆಡಳಿತ ಯಂತ್ರಗಳ ಮೂಲಕವೇ ವಾಸ್ತವ ಆಗಬೇಕು ಎಂದ ಮೇಲೆ ಆ ಯಂತ್ರದ ಭಾಗಗಳು ಎಲ್ಲೆಲ್ಲಿ ನೆರವಾಗಿ ಒದಗಬಲ್ಲವೋ ಅಂಥವುಗಳನ್ನು ನಿರಾಕರಿಸುವುದರಿಂದ ಸಾಧಿಸುವುದೇನೂ ಇಲ್ಲ. ನಕ್ಸಲೀಯರ ಕೋಪ ಶೋಷಕರಾದ ಜಮೀನ್ದಾರರ ವಿರುದ್ಧ ಮಾತ್ರವಲ್ಲ, ಸರ್ಕಾರವು ತನ್ನ ಮಾತಿಗೆ ಬದ್ಧವಾಗಿ ಅಭಿವೃದ್ಧಿ ಯೋಜನೆಗಳ ಫಲಗಳನ್ನು ಅಂಚಿನ ಸಮುದಾಯದವರಿಗೆ ತಲುಪಿಸುವ ಪ್ರಾಮಾಣಿಕತೆಯನ್ನು ತೋರುತ್ತಿಲ್ಲ ಎಂಬುದರ ವಿರುದ್ಧವೂ ಕೆರಳಿದೆ. ಮಹಾಶ್ವೇತಾದೇವಿಯವರ ಲೇಖನಿ ಈ ವಿಶ್ಲೇಷಣೆಯನ್ನು ಎದುರಿಗಿಟ್ಟು ಸರ್ಕಾರವನ್ನು ಎಚ್ಚರಿಸಲು ನೋಡುತ್ತದೆ. ಎಡಪಕ್ಷಗಳಾದರೂ ಅಷ್ಟೇ, ಇನ್ಯಾವುದೇ ಪಕ್ಷವಾದರೂ ಅಷ್ಟೇ, ಅಭಿವೃದ್ಧಿಯ ಮಾತುಗಳು ವೇದಿಕೆಗಳಿಗಷ್ಟೇ ಸೀಮಿತವಾದರೆ ಅದನ್ನು ಜನತೆ ಕ್ಷಮಿಸಲಾರದು ಎಂಬ ಸಂದೇಶವನ್ನು ಅವರು ಸ್ನೇಹಪರ ಅಧಿಕಾರಿಗಳ ಮೂಲಕ ರವಾನಿಸಲು ಪ್ರಯತ್ನಿಸುವುದು ಹೋರಾಟದ ಒಂದು ತಂತ್ರವಾಗಬಹುದು. ನಕ್ಸಲ್ಬಾರಿ ಚಳುವಳಿಗಳಲ್ಲಿ ಧುಮುಕಿದವರು ಬಹುತೇಕವಾಗಿ ಯುವಕ ಯುವತಿಯರೇ. ಬಾಳಿ ಬದುಕಬೇಕಾದ ಆಸೆಯ ವಯಸ್ಸಿನಲ್ಲಿ ಈ ಮಕ್ಕಳು ಚಳುವಳಿಗಾಗಿ ಜೀವ ಕೊಡಲು ಸಿದ್ಧರಾದರೇಕೆ ಎಂಬ ಪ್ರಶ್ನೆ ತುಂಬ ಮುಖ್ಯವಾದುದು. ಒಂದು ಕಡೆಯಿಂದ ಇದು ಸಮಾಜ ವ್ಯವಸ್ಥೆಯು ತಲುಪಿರುವ ಬರ್ಬರ ಹಂತವನ್ನು ವಿವರಿಸುತ್ತಿದ್ದರೆ, ಇನ್ನೊಂದು ಕಡೆಯಿಂದ ಇದನ್ನು ಹೇಗಾದರೂ ಸರಿದಾರಿಗೆ ತರಬೇಕೆಂಬ ಪ್ರಯತ್ನದಲ್ಲಿರುವ ಆ ಯುವಜನಾಂಗದ ಪ್ರಾಮಾಣಿಕತೆಯನ್ನು ಕುರಿತು ಹೇಳುತ್ತಿದೆ. ಆಟವಾಡುತ್ತಾ ನಕ್ಕು ನಲಿಯುತ್ತಾ ಸಂಭ್ರಮಿಸಬೇಕಾದ ವಯಸ್ಸಿನ ಮಕ್ಕಳು ಆತ್ಮಾಹುತಿಯ ಬಾಂಬುಗಳೇ ಆದರೂ ಸರಿ ಶೋಷಣೆಯನ್ನು ಕೊನೆಗಾಣಿಸಿಯೇ ತೀರುತ್ತೇವೆ ಎಂದು ಹೊರಟಿದ್ದಾರೆ. ಅಪ್ಪ, ಅಮ್ಮ, ಬಂಧು ಬಳಗ, ಪ್ರೀತಿ, ವಿಶ್ವಾಸ, ಊಟ, ನಿದ್ರೆ, ಆಯಾಸ, ಬಳಲಿಕೆ ಎಂಬ ಎಲ್ಲ ಸಂಗತಿಗಳನ್ನೂ ಪಕ್ಕಕ್ಕೆ ಸರಿಸಿ ಇಟ್ಟು ಬಿಡಬಹುದೆಂಬ ತೀವ್ರತೆ ಅವರೊಳಗೆ ಉಕ್ಕಿದ್ದಾದರೂ ಹೇಗೆ? ಸಾಮಾಜಿಕ ನ್ಯಾಯಕ್ಕಾಗಿ ಇಂತಹ ಬದ್ಧತೆಯನ್ನು ಕಲ್ಪಿಸುವುದಾದರೂ ಅವರಿಗೆ ಹೇಗೆ ಸಾಧ್ಯವಾಯಿತು?
ಮಹಾಶ್ವೇತಾದೇವಿಯವರು ನಿಬ್ಬೆರಗಾಗಿ ನಕ್ಸಲೀಯರ ಚಟುವಟಿಕೆಗಳನ್ನು ಗಮನಿಸಿದ್ದಾರೆ. ಈ ಯುವಕ ಯುವತಿಯರ ಕಾರ್ಯವಿಧಾನವನ್ನು ಒಪ್ಪುವುದು ಕಷ್ಟ. ಆದರೆ ಅದರ ಮೂಲದಲ್ಲಿರುವ ಆಶಯ ಉದ್ದೇಶಗಳ ಪ್ರಾಮಾಣಿಕತೆಯನ್ನು ಯಾರೂ ಪ್ರಶ್ನಿಸಲಾರರು. ಕ್ರೌರ್ಯಕ್ಕೆ ಕ್ರೌರ್ಯ ಎಂಬುದು ಉದ್ವಿಗ್ನತೆಯ ಪ್ರತಿಕ್ರಿಯೆ ಮಾತ್ರವಲ್ಲ, ಆತ್ಮಘಾತಕವೂ ಹೌದು. ಇಂತಹ ಹೋರಾಟದಲ್ಲಿ ಸಿಲುಕಿ ಯುವ ಜನಾಂಗವು ಭಸ್ಮವಾಗುತ್ತಿರುವುದನ್ನು ಕಂಡು ವಿಷಾದವೆನಿಸುತ್ತದೆ. ಆದರೆ ಇಂತಹ ಕ್ರಾಂತಿಯ ಜೀವಸತ್ವವನ್ನು ಕಂಡು ಅಲ್ಲಿರುವ ಸಾಮಾಜಿಕ ಬದ್ಧತೆ ಹಾಗೂ ಕಾಳಜಿಗಳ ಪ್ರಾಮಾಣಿಕತೆಯ ಸ್ವರೂಪವನ್ನು ಕಂಡು ವಿಸ್ಮಯವೂ ಆಗುತ್ತದೆ. ಈ ಯುವ ಜನಾಂಗದ ಬಗ್ಗೆ ಮಹಾಶ್ವೇತಾದೇವಿಯವರಿಗೆ ಅಪಾರ ಭರವಸೆ ಇದೆ. ಇಂತಹ ಚಳುವಳಿಗಳ ಇತರ ವಾಸ್ತವಿಕ ಪರಿಣಾಮಗಳು ಏನೇ ಇರಲಿ, ಇವು ಸತ್ತಂತಿರುವ ಜನಾಂಗವನ್ನು ಬಡಿದೆಬ್ಬಿಸುವುದಂತೂ ಖಂಡಿತ. ಮಹಾಶ್ವೇತಾದೇವಿಯವರಿಗೆ ಈ ನಕ್ಸಲ್ ಚಳುವಳಿಗಳೊಂದಿಗೆ ನೇರ ಸಂಪರ್ಕವಿದೆಯೇ ಎಂಬುದು ಮುಖ್ಯ ಪ್ರಶ್ನೆಯಲ್ಲ. ಅದರೊಂದಿಗೆ ಆಕೆಗೆ ಪೂರ್ಣ ಸಹಾನುಭೂತಿ ಇರುವುದಂತೂ ಖಚಿತ. ಸ್ವಂತದ ಆಸೆ ಆಕಾಂಕ್ಷೆಗಳನ್ನು ಎಂದೋ ಬಿಟ್ಟುಕೊಟ್ಟು ನಡೆದು ಸಮುದಾಯದ ಬದುಕಿನೊಂದಿಗೆ ಬೆರೆತು ಹೋದ ಮಹಾಶ್ವೇತಾದೇವಿಯಂಥವರಿಗೆ ಭಯವೆಂಬುದೂ ಇಲ್ಲ, ಲೋಭವೆಂಬುದೂ ಇಲ್ಲ. ದುಡ್ಡಿಗಾಗಿಯೇ ಬರೆಯುತ್ತೇನೆ, ದುಡ್ಡಿಗಾಗಿಯೇ ಪ್ರಶಸ್ತಿ ಪುರಸ್ಕಾರಗಳನ್ನು ಸ್ವೀಕರಿಸುತ್ತೇನೆ ಎಂದು ಆಕೆ ಬಿಡು ಬೀಸಾಗಿ ಹೇಳಬಲ್ಲರು. ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟಕ್ಕೆ ನಿಂತಿರುವ ನೀವು ಅದು ನೀಡುವ ಹಣಕ್ಕಾಗಿ ಕೈಚಾಚಬಹುದೇ ಎಂಬ ಪ್ರಶ್ನೆಗೆ ಆಕೆ ಸಲೀಸಾಗಿ, ನನ್ನ ಹೋರಾಟಗಳಿಗೆ ಅಗತ್ಯವಾದ ಹಣವನ್ನು ಎಲ್ಲಿಂದ ತರಬೇಕು? ವ್ಯವಸ್ಥೆಯು ಕೊಡಮಾಡುವ ಹಣ ಮೂಲತಃ ಜನತೆಯದೇ. ಅದನ್ನು ಚಳುವಳಿಗಳು ಹಕ್ಕಿನಿಂದಲೇ ಪಡೆದುಕೊಳ್ಳಬೇಕು ಎಂಬ ಉತ್ತರಕ್ಕೆ ಆಕೆಯೇನು ತಡವರಿಸಬೇಕಿಲ್ಲ. ಹಣ ಮತ್ತು ಅದು ತರುವ ಅಧಿಕಾರ ವಲಯಗಳನ್ನು ಪಾರದರ್ಶಕವಾಗಿಡುವುದು ತೀರಾ ಕಷ್ಟದ ವಿಷಯ. ಬಲ್ಲವರಿಗೆ ಮಹಾಶ್ವೇತಾದೇವಿಯವರನ್ನು ಅವರ ಬದುಕಿನ ಪ್ರಾಮಾಣಿಕತೆಯನ್ನು ಪ್ರಶ್ನಿಸುವ ಅಗತ್ಯವಿಲ್ಲದಿರಬಹುದು. ಆದರೆ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಆಕಾರ ತಳೆಯುತ್ತಾ ಸಾಗುವ ಎಲ್ಲ ಬಗೆಯ ಚಳುವಳಿಗಳನ್ನು ಇದೇ ಸರಳ ದೃಷ್ಟಿಯಲ್ಲಿ ನೋಡುವುದು ಕಷ್ಟ. ಅಲ್ಲಿಗೆ ಹರಿದು ಬರುವ ವಿದೇಶಿ ಹಣ ಚಳುವಳಿಗಳ ಅಂತರ್ಗತವಾಗಿಯೇ ಹಬ್ಬಿ ಹರಡುವ ಅಧಿಕಾರಶಾಹಿ ವರ್ತನೆಗಳು, ದುರಾಸೆ, ದುರಾಲೋಚನೆಗಳು ಮಹಾಶ್ವೇತಾದೇವಿಯವರಿಗೆ ಅಪರಿಚಿತವೆಂದೇನೂ ಅಲ್ಲ. ಆದರೂ ಇವೆಲ್ಲ ಸಮಸ್ಯೆಗಳ ನಡುವೆಯೇ ಪ್ರಾಮಾಣಿಕ ಚಳುವಳಿಗಳು ಅಸ್ತಿತ್ವಕ್ಕಾಗಿ ಹೋರಾಡುವ ಅನಿವಾರ್ಯವಿದೆ ಎಂಬುದೇ ನಮ್ಮ ಎದುರಿಗೆ ಇರುವ ಸತ್ಯ.